ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅನ್ನೋ ವಿದ್ಯಾರ್ಥಿಗೆ ಕಾವೇರಿಯವರು ಸಾರಿ ಕೇಳು ಅಂತ ಹೇಳ್ತಾರೆ. ಅವರವರು ಗಲಾಟೆ ಮಾಡಿರ್ತಾರೆ ಹುಡುಗರು. ಗಲಾಟೆ ಮಾಡಿದಾಗ ಅಗಸ್ತ್ಯ ಕಚ್ಚಿಬಿಟ್ಟಿರ್ತಾನೆ ಹುಡುಗನಿಗೆ, ಬೇರೆ ಹುಡುಗನಿಗೆ ಕಚ್ಚಿದಾಗ ಸಾರಿ ಕೇಳು ಅಂದಾಗ ಅವನು ನಾ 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 ಸಾರಿ ಕೇಳಲ್ಲ ಮೇಡಮ್ ಅಂತ ಹೇಳ್ತಾರೆ. ಆಮೇಲೆ ಆ ಥರ ಎಲ್ಲ ಮಾಡಬೇಡ್ದು, ನಾ ಹೇಳ್ತಾ ಇದ್ದೀನಲ್ಲ ಸಾರಿ ಕೇಳು ಅಂತ ಹೇಳಿದಾಗ ಕಾವೇರಿಯವರು ಹೇಳಿದಾಗ ಸಾರಿ ಕೇಳ್ತಾನೆ. ನಂತರ ಕಾವೇರಿಯವರು ಪಾಠ ಮಾಡ್ತಾರೆ, ಆ ಥರ ಎಲ್ಲ ಗಲಾಟೆ ಮಾಡಬಾರ್ದು, ಎಲ್ಲರೂ ಒಂದೇ ಭಾರತದಲ್ಲಿ ಅಂತ ಈ ರೀತಿ ಮಕ್ಕಳಿಗೆ ಕನ್ನಡದಲ್ಲಿ ಹೇಳ್ತಾರೆ ಅವರಿಗೆ. ಇಲ್ಲಿ ಅಗಸ್ತ್ಯ ಮತ್ತು ಬೃಂದ ಬರ್ತಾ ಇರ್ತಾರೆ. ನಡ್ಕೊಂಡು ಬರ್ತಾ ಇದ್ದಾಗ ಬೇಗ ಹೊಂದ್ಕೊಂಡು ಬಿಟ್ಲಲ್ಲ ಕಾವೇರಿಯವರು ಹಳ್ಳಿಯಿಂದ ಬಂದು ಅಂತ ಬೃಂದ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಬೇರೆ ಟೀಚರ್ಸ್ ಬರ್ತಾರೆ. ಟೀಚರ್ಸ್ ಬಂದು ಹೇಳ್ತಾರೆ, ಬೃಂದ ಮತ್ತು ಬೃಂದಾಗೆ ಹೇಳ್ತಾರೆ, ಸರ್ ನಿಮ್ಮದು ಮತ್ತು ಬೃಂದಂದು ಮದುವೆ ಆಗಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಬೃಂದಾಗೆ ಹೇಳ್ತಾರೆ. ಆವಾಗ ಟೀಚರ್ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹೇಳಿದಾಗ ನಾನು ಮಾತಾಡ್ಕೊಂಡು ಬರ್ತೀನಿ, ನೀವು ಹೋಗಿ ಅಂತ ಹೇಳ್ತಾರೆ. ಅದು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹೇಳಿದಾಗ I will manage ಅಂತ ಹೇಳ್ತಾರೆ ಬೃಂದ. ಆವಾಗ ಅಗಸ್ತ್ಯ ಅವರು ಹೋದ ನಂತರ ಬೃಂದ ಅವರು ಅಲ್ಲಿ ಮತ್ತೆ ಶಾಲೆಯಲ್ಲಿ ಕಾವೇರಿಯವರನ್ನು ಹೇಗಾದರೂ ಮಾಡಿ ಶಾಲೆ ರೆಪ್ಯುಟೇಷನನ್ನು ಹಾಳು ಮಾಡಬೇಕು ಅಂತ, ನೀವು ಮಾಡಿದ್ರಲ್ಲ ಈ ಥರ ಅಂದರೆ ಅವರು ಟೀಚರ್ಸ್ ಡೇ ದಿನ ಅವಮಾನ ಎಲ್ಲ ಮಾಡಿದ್ದನ್ನೆಲ್ಲ ಟೀಚರ್ಸು ಹೇಳ್ತಾರೆ ಕಾವೇರಿಗೆ ಮತ್ತು ಬಾಕಿ ಟೀಚರ್ಸಿಗೆ ಆಗಿ ಬರಲ್ಲ, ಆದರೆ ಅವ್ರ ಜೊತೆ ವಿದ್ಯಾರ್ಥಿಗಳ ಬಾಂಡಿಂಗ್ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಇವರು ಹೇಳ್ತಾರೆ ಟೀಚರ್ಸು. ಟೀಚರ್ಸ್ ಹೇಳಿದಾಗ ಬೃಂದ ಹೇಳ್ತಾಳೆ, ಮಕ್ಕಳಿಗೆ ಸಣ್ಣ ಪುಟ್ಟ ಗಲಾಟೆ ಮಾಡಿದ್ರೆ ಅವರಿಗೇನು ಎಫೆಕ್ಟ್ ಆಗಲ್ಲ. ಹಾಗಾಗಿ ಮಕ್ಕಳಿಗೆ ದೊಡ್ಡ ಮಟ್ಟದಲ್ಲಿ ಏನಾದರೂ ಆದರೆ ಆಮೇಲೆ ಏನಾದರೂ ಕಾವೇರಿಗೆ ಹೆಸರು ಹಾಳಾಗ್ಬೋದು ಅಂತ ಹೇಳ್ತಾರೆ ಬೃಂದ ಅವರು ಹೇಳ್ತಾರೆ. ಅಂದರೆ ಇವರಿಗೆ ಐಡಿಯಾ ಕೊಟ್ಟ ಹಾಗೆ. ಅನಿಕಾ ಮತ್ತು ವಿವೇಕ್ ಅವರು ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದು ನಡೆದುಕೊಂಡು ಬರ್ತಾ ಇರ್ತಾರೆ. ನನಗೆ ತುಂಬ ಖುಷಿ ಆಯಿತು, ನಾನು ಕೇಳಬೇಕಂತ ಅಂದ್ಕೊಂಡೆ ನಿಮಗೆ, ಆದರೆ ಮನೇಲಿ ಕೇಳಲಿಲ್ಲ. ದೇವಸ್ಥಾನಕ್ಕೆ ಸಡನ್ನಾಗಿ ಅಂತ ಹೇಳಿದ್ರಲ್ಲ ಯಾಕೆ ಅಂತ ಕೇಳ್ತಾರೆ ಬೃಂದ ಅವರು. ಯಾಕೆ ನಾನು ಹೇಳಿದ್ರೆ ನೀನೆಲ್ಲಿ ಬರಲ್ವಾ, ನನ್ನ ಮಾತು ಕೇಳಲ್ವಾ ಅಂತ ವಿವೇಕ್ ಅವರು ಹೇಳ್ತಾರೆ. ನಡೆದುಕೊಂಡು ಬರ್ತಾ ಇರ್ತಾರೆ. ಹಾಗೆ ದೇವಸ್ಥಾನದ ಎದುರುಗಡೆ ಹೂ ಮಾರ್ತಾ ಇರ್ತಾರೆ. ಹೂ ಮಾರ್ತಾ ಇದ್ದಾಗ ಅವರು ಹೂ ಬೇಕನ್ರಿ ಹೂ ಅಂತ ಕೇಳ್ತಾರೆ. ಹೂ ತಗೊಳ್ಳಿ ಹೂ ತಗೊಳ್ಳಿ ಅಂತ ಹೇಳ್ತಾರೆ. ಮೇಡಮ್ಗಾದರೂ ಹೂ ಕೊಡಿಸಿ ಅಂದಾಗ ವಿವೇಕ್ ಅವರು ತೆಗೆದುಕೊಳ್ತಾರೆ. ತೆಗೆದುಕೊಂಡು ಅದನ್ನು ಬುಟ್ಟಿಲಿ, ಅಂದರೆ ಹಣ್ಣು ಕಾಯಿ ಬುಟ್ಟಿ ಇರುತ್ತಲ್ಲ, ಆ ಬುಟ್ಟಿಯಲ್ಲಿ ಇಡ್ತಾರೆ. ಇದು ನಿನಗಲ್ಲ, ದೇವಸ್ಥಾನಕ್ಕೆ ದೇವರಿಗೆ ಅಂತ ಹೇಳ್ತಾರೆ. ಒಳಗಡೆ ಬರ್ತಾರೆ. ಬಂದಾಗ ಅನಿಕಾ ಹೇಳ್ತಾರೆ ಭಟ್ರಿಗೆ, ಅನಿಕಾ ಮತ್ತು ವಿವೇಕ್ ಅವರ ಹೆಸರಲ್ಲಿ ಅರ್ಚನೆಯನ್ನು ಮಾಡಿ ಅಂತ ಹೇಳ್ತಾರೆ. ಬೇಡ ಬೇಡ, ಬೃಂದ ಅವರ ಹೆಸರಲ್ಲಿ ಅರ್ಚನೆ ಮಾಡಿ ಅಂತ ವಿವೇಕ್ ಅವರು ಹೇಳ್ತಾರೆ. ಹೇಳಿದ ನಂತರ ಅರ್ಚನೆ ಮಾಡಿ ಕುಂಕುಮವನ್ನು ಕೊಡ್ತಾರೆ ಅರ್ಚಕರು. ಅವರು ಅನಿಕಾ ಅವರು ವಿವೇಕ್ ಅವರಿಗೆ ಹೇಳ್ತಾರೆ, ಕುಂಕುಮ ಹಚ್ಚು ಅಂತ ಹೇಳಿದಾಗ, ಹಚ್ಚಿ ಅಂತ ಹೇಳಿದಾಗ ಕುಂಕುಮ ಹಚ್ಚದೆ ಹಾಗೆ ತನಗೆ ಹಣೆಗೆ ಹಚ್ಕೊಂಡು ವಿವೇಕ್ ಅವರು ಹೋಗ್ತಾರೆ. ಹೊರಗಡೆ ಹೋಗಿ ಕೂತ್ಕೊಳ್ತಾರೆ. ಪಾಪ ಅನಿಕಾ ಅವರು ಬೇಜಾರು ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ಬೃಂದ ಅವರು ಸ್ಕೂಲಲ್ಲಿ ಆಫೀಸಲ್ಲಿ ಕೂತ್ಕೊಂಡಿರ್ತಾರೆ. ಅಗಸ್ತ್ಯ ಅವರು ಬೇಕು ಅಂತಲೇ ಬಂದು ಅಗಸ್ತ್ಯ ಅವ್ರ ಮೈ ಮೇಲೆ ಬೀಳ್ತಾರೆ. ಬೃಂದ ಬಿದ್ದಾಗ ಅವರು ಅಗಸ್ತ್ಯ ಅವರು ಹಿಡ್ಕೊಳ್ತಾರೆ. ಹಿಡ್ಕೊಂಡು ಅಲ್ಲಿ ಜ್ಯೂಸ್ ಕೊಡೋದಕ್ಕೆ ಅಂತ ಬರ್ತಾರೆ. ಬಂದಾಗ ಜ್ಯೂಸು, ಹಾಂ ಬನ್ನಿ ಚೇತನ್ ಅಂತ ಹೇಳಿದಾಗ ಜ್ಯೂಸನ್ನು ಟೇಬಲ್ ಮೇಲೆ ಇಟ್ಟು ಹೋಗ್ತಾರೆ. ಏನು ಇದೆಲ್ಲ ಅರೇಂಜ್ಮೆಂಟು ಅಂತ ಬೃಂದ ಕೇಳಿದಾಗ, ಇದು ಕಾವೇರಿ ಇದ್ದು ಅರೇಂಜ್ಮೆಂಟು, ನಿನಗೆ ಕೇರ್ಫುಲ್ಲಾಗಿ ನೋಡಿಕೊಂಡು ಫ್ರೂಟ್ ಮತ್ತು ಜ್ಯೂಸನ್ನು ಕೊಡೋದಕ್ಕೆ ಅವರೇ ಏರ್ಪಾಟು ಮಾಡಿರೋದು ಅಂತ ಹೇಳ್ತಾರೆ. ಅವಾಗ ಇದೇ ಒಳ್ಳೆ ಚಾನ್ಸ್ ಅಂತ ಹೇಳಿ ಬೃಂದ ಅವರು ನೀವು ಅರ್ಧ ಕುಡಿದು ಕೊಡಿ ಅಂತ ಹೇಳ್ತಾರೆ. ಅರ್ಧ ಕುಡಿದು ಕೊಟ್ಟಾಗ ತಾನು ಅದೇ ಒಂದೇ ಸ್ಟ್ರಾಲಿ ಕುಡಿಯುವಾಗ ಕಾವೇರಿಯವರು ಬರ್ತಾರೆ. ಕಾವೇರಿಯವರು ಬಂದು ಒಂದು ನಿಮಿಷ ಅಂತ ಹೇಳಿ ಆ ಸ್ಟ್ರಾನ ತೆಗೆದು, ಇದು ಅಷ್ಟು ಗೊತ್ತಾಗಲ್ವಾ ಒಂದೇ ಸ್ಟ್ರಾ ಅಂತ, ಸರಿಗೆ ಏನೂ ಗೊತ್ತೇ ಆಗೋದಿಲ್ಲ ಅಂತ ಬೇರೆ ಸ್ಟ್ರಾನ ಕೊಡ್ತಾರೆ. ಬೃಂದ ಕಣ್ಣು ಬಿಟ್ಕೊಂಡು ನೋಡ್ತಾ ಇರ್ತಾರೆ. ಅನಿಕಾ ಅವರು ಹೊರಗಡೆ ಬರ್ತಾರೆ. ಬಂದು ವಿವೇಕ್ ಅವರು ಕೂತ್ಕೊಂಡಿರ್ತಾರೆ. ಯಾಕೆ ಹಿಂಗೆ ಮಾಡಿದ್ರಿ, ನಾನೇ ನಿಮಗೆ ಕುಂಕುಮ ಹಚ್ಚಿ ಅಂತ ಕೊಟ್ಟರು ಕೂಡ ನೀವು ಹಚ್ಚದೆ ಹಾಗೆ ಬಂದ್ರಿ, ನನಗೆ ಎಷ್ಟು ಹರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಹರ್ಟ್ ನಿನಗೆ ಮಾತ್ರ ಹರ್ಟ್ ಆಗ್ತಾ ಇದೆಯಾ? ನಂಬಿಕೆನೇ ಹೋಗ್ಬಿಟ್ಟಿದೆ, ಅದನ್ನು ನೆನೆಸ್ಕೊಂಡ್ರೆ ನನಗೆ ಪ್ರತಿ ಕ್ಷಣ ಅದು ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೋ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.